ಅನಂತನ ಹುಣ್ಣಿಮೆ. ರಚನೆ ಡಾಕ್ಟರ್ ರೂಪಶ್ರೀ ಶಶಿಕಾಂತ್. ಹುಣ್ಣಿಮೆ ಹುಣ್ಣಿಮೆ ಅನಂತನ ಹುಣ್ಣಿಮೆ, ಹುಣ್ಣಿಮೆ ಹುಣ್ಣಿಮೆ ಅನಂತನ ಹುಣ್ಣಿಮೆ, ಬಣ್ಣಿಸಲಾಗದ ಆನಂದದ ಹುಣ್ಣಿಮೆ, ಬಣ್ಣಿಸಲಾಗದ ಆನಂದದ ಹುಣ್ಣಿಮೆ. ಕಣ್ಣಿಗೆ ಕಾಣುವ ಸುಂದರ ಚಂದ್ರನು, ಕಣ್ಣಿಗೆ ಕಾಣದ ಚಿಂತ್ಯಾದ್ಭುತನು, ಚತುರ್ದಶಿ ಬರುವ ಅನಂತ ಪದ್ಮನಾಭನು, ಚತುರ್ಭುಜಗಳಿಂದ ಶೋಭಿಪನು, ಚತುರ್ದಶ ಲೋಕ ಕ್ವಾಬನೆ ಒಡೆಯನು, ಚತುರ್ವಿಂಶತಿ ತತ್ವಗಳಿಗರಸನು. ಹುಣ್ಣಿಮೆ ಹುಣ್ಣಿಮೆ ಅನಂತನ ಹುಣ್ಣಿಮೆ, ಬಣ್ಣಿಸಲಾಗದಾನಂದದ ಹುಣ್ಣಿಮೆ. ಅನಂತ ವೇದಗಳಿಂದ ಸದಾ ಸ್ತುತ್ಯನು, ಅನಂತ ಸೃಷ್ಟಿ ಸ್ಥಿತಿ ಲಯಕರ್ತನು, ಅನಂತ ತೇಜಸ್ಸಲಿ ತಾ ಹೊಳೆವವನು, ಅನಂತಾಸನದಲ್ಲಿರುವವನು. ಹುಣ್ಣಿಮೆ ಹುಣ್ಣಿಮೆ ಅನಂತನ ಹುಣ್ಣಿಮೆ, ಬಣ್ಣಿಸಲಾಗದಾನಂದದ ಹುಣ್ಣಿಮೆ. ಅನಂತ ಪ್ರೀತಿಯಿಂದ ಹೃದಯದಲ್ಲಿರುವನು, ಅನಂತ ನಾಮದಿಂದ ಪೂಜೆಗೊಳ್ಳುವನು, ಅನಂತನ ಹುಣ್ಣಿಮೆ ವರ ಕೊಡುವವನು, ಅನಂತ ಬಾಲ ಗೋಪಾಲ ವಿಠಲನು. ಅನಂತ ಪ್ರೀತಿಯಿಂದ ಹೃದಯದಲ್ಲಿರುವನು, ಅನಂತ ನಾಮದಿಂದ ಪೂಜೆಗೊಳ್ಳುವನು, ಅನಂತನ ಹುಣ್ಣಿಮೆ ವರ ಕೊಡುವವನು, ಅನಂತ ಬಾಲ ಗೋಪಾಲ ವಿಠಲನು. ಹುಣ್ಣಿಮೆ ಹುಣ್ಣಿಮೆ ಅನಂತನ ಹುಣ್ಣಿಮೆ, ಬಣ್ಣಿಸಲಾಗದಾನಂದದ ಹುಣ್ಣಿಮೆ.